There oh we அකා <tries> लिङ्गं जय चिदशो वेदालिङ्गं जन्म जाद लिङ्गम् अग्नमामि सदासिनलिङ्गम् चन्दे ललिङ्गम् पङ्कदार सुलिङ्गम् सन्ते पापविधासकलिङ्गम्

ar reveg an tamm આઈ તું કાલે તું સર ಬಾಜಿಯವರು ಭಜಂದ್ರೆ ಎಲ್ಲಿದ್ದರೂ ಕೂಡ ಶ್ರೀ ಮಠದ ಆಭರಣದೊಳಗೆ ಆಗಮಿಸಬೇಕು ಸದ್ಗುರು ಮಹಾಂತೇಶ್ವರ ಶ್ರೀ ಶ್ರೀಮಠದಲ್ಲಿ ಗುರು ಪಟ್ಟಾಧಿಕರ ಮಹೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ सत्युर महादेवेश्वर महाराज की जय भोंतश्चम्यो रार्णिय मह गातुं हिज्ञयां गातुं हिज्ञपदहे दैवे स्वस्ति

ಧಾರ್ಮಿಕ ಪರವಾಗಿ ಪ್ರಮಾಣ ಬ್ರಹ್ಮಾಪುರಿ ಪೀಠದಿಂದ ಜಗದ್ಗುರುಗಳ ಮಹಾ ನೂತನ ಪೂಜ್ಯರಿಗೆ ಆಶೀರ್ವಾದ ಆಗ್ತಾ ಇದೆ ಉತ್ತರಾಧಿಕಾರಿಯಾಗಿ ನೇಮಕ ಮಾಡಿರುವಂತ ಗುಡ್ಡದ ಮಹಾಂತೇಶ್ವರನ ಕರ್ತೃ ಗದ್ದಿಗೆ ಸದಾವಕಾಲ ಪೂಜಿಸಿ ಧ್ಯಾನಿಸಿ ನಮಸ್ಕರಿಸುತ್ತ ಹಾಗೆ ಎನ್ನ ಬಾಳಿನ ಆರಾಧ್ಯ ದೈವವಾಗಿರುವ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ ಪಂಚಸೂತ್ರ ಪುಟವಂದೇ ಪಂಚಾಚಾರ್ಯ ಜಗದ್ಗುರು ಪ್ರಥಮದಲ್ಲಿ ರೇಣುಕಾರಿ ಪಂಚಾಚಾರ್ಯರನ್ನ ಸದ್ಗುರು ಮಹಾಂತೇಶ್ವರನನ್ನ ಈ ಒಂದು ಶುಭ ಸದನಗಳಲ್ಲಿ ಸ್ಮರಿಸಿ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು